Guys, welcome back another video. Guys, ಈ ವಾರ ಹೇಗಿತ್ತು? ಆ, ವಾರ ಇಡೀ ಆ, ತುಂಬ ಎಂಟರ್ಟೈನ್ಮೆಂಟ್ ಆಗಿತ್ತು, ತುಂಬ ಎಂಜಾಯ್ಮೆಂಟ್ ಅಂದರೆ ಇತ್ತು. ಅಂದರೆ ಎಲ್ಲ ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ಎಲ್ಲರ ತ- ಕುಟುಂಬ ಸಮೇತ ಬಂದಿದ್ರು ಮನೆಯೊಳಗೆ. ಹೇಗನ್ಸ್ತು ನಿಮಗೆ? ಹಾಗೆ ಈ ವಾರ ಸಖತ್ ಖುಷಿಯಾಗಿತ್ತು, ಒಂದು ಜಗಳ ಇಲ್ಲದೆ ಮನಸ್ತಾಪ ಇಲ್ಲದೆ ಒಂದು ನೋಡ್ಲಿಕ್ಕೆ ಖುಷಿ ಆಯಿತು. ಹಾಗೆ ಈ ವಾರ ಕ್ಯಾಪ್ಟನ್ ಆಗಿರೋರು ಅದರಲ್ಲಿ ಅದರ ಮಧ್ಯದಲ್ಲಿ ಟಾಸ್ಕ್ ಎಲ್ಲ ಕೊಡ್ತಾ ಇದ್ರು. ಆ, ಮಧ್ಯೆ ಮಧ್ಯೆ ಟಾಸ್ಕ್ ಕೊಟ್ಟು ಕ್ಯಾಪ್ಟನ್ ಟಾಸ್ಕ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಮಾಡಿ ಆ, ಇವಾಗ ರಜತ್ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಆ, ತುಂಬಾ ಖುಷಿ ಇದೆ. ಯಾಕಂತ ಹೇಳಿದ್ರೆ ಆಮ್, ಅಷ್ಟರಲ್ಲಿ ಕ್ಯಾಪ್ಟನ್ಸಿ ಟಾಸ್ಕಿಗೆ ಹೋಗಿದವರು ಗೌತಮಿ ಅವರು, ಮಂಜು ಅವರು, ಹನುಮಂತ್ ಅವರು, ಕಡೆಗೆ ನಮ್ಮ ರಜತ್ ಅವರು. ಆ, ಇಷ್ಟೆಲ್ಲ ಆಗ್ಬೇಕಾದ್ರೆ ಅಲ್ಲಿ ಸಖತ್ ಆಮ್, ಬಟ್ ಕಣ್ಣಿಗೆ ಬಟ್ಟೆ ಕಟ್ಟಿ ಆ ಕ್ಯಾಪ್ಟನ್ಸಿ ಅನ್ನೋ ವರ್ಡ್ ಅನ್ನ ಒಂದೊಂದು ಲೆಟರ್ ತಂದು ಜೋಡಣೆ ಮಾಡುವಂಥದ್ದು. ರಜತ್ ಅವರು ಸಖತ್ತಾಗಿ ಆಟ ಆಡಿದ್ರು. ಇನ್ನು ಗೌತಮಿ ಅವರು ಸ್ವಲ್ಪ ಆ ಕಡೆ ಈ ಕಡೆ ಟ್ರ್ಯಾಕ್ ಅನ್ನು ತಪ್ಪಿದ್ರು, ಟ್ರ್ಯಾಕ್ ಇಂದ ಹೊರಗೆ ಹೋಗಿ ಆ, ಸಖತ್ತಾಗಿ ಸ್ಪೀಡ್ ಆಗಿ ಆ, ಮಾಡಿ. ತ್ರಿವಿಕ್ರಮ್ ಕೂಡ ಅಷ್ಟೇ, ಆ, ಹತ್ರ ಹತ್ರ ಇದ್ರು. ಆ, ಸಖತ್ತಾಗಿ ಆಟ ಆಡಿದ್ರು ಎಲ್ಲರೂ ಕೂಡ. ಹ್ಮ್, ಈ ವಾರದ ಕ್ಯಾಪ್ಟನ್ ನಮ್ಮ ರಜತ್ ಅವರಾಗಿದ್ದಾರೆ. ಯಾವ ರೀತಿ ಚೇಂಜಸ್ ಮಾಡ್ತಾರೆ ಮುಂದಿನ ವಾರ ಆ, ಅಂತ ನೋಡ್ಬೇಕು. ಇನ್ನು ಏನಂತ ಹೇಳಿದ್ರೆ ಕಿಚ್ಚನ ಆ, ಒಬ್ಬ- ಒಂದೊಂದು ಲೆಟರ್ ಕೂಡ ಒಬ್ಬೊಬ್ರಿಗೆ ಕಳಿಸಿದ್ದಾರೆ. ಸೊ ಅದರಲ್ಲಿ ತುಂಬಾ ಅರ್ಥ ಇದೆ. ಆ, ಯಾರ್ಯಾರು ಅರ್ಥ ಮಾಡ್ಕೊಳ್ತಾರೆ, ಯಾರ್ಯಾರಿಲ್ಲ ಗೊತ್ತಿಲ್ಲ. ಅರ್ಥ ಮಾಡ್ಕೊಂಡ್ರೆ, ಡೀಪ್ ಆಗಿ ಅರ್ಥ ಮಾಡ್ಕೊಂಡ್ರೆ ಅವರಿಗೆ ಉತ್ತಮ ಅದು. ಯಾಕಂದ್ರೆ ಹೇಳಿದ್ರೆ ಆ, ಆ ಅರ್ಥದಲ್ಲಿ ಆದ್ರೂ ಅವ್ರು ಕಳಿಸಿರುವಂತ ಲೆಟರ್ಲಿ ತುಂಬಾ ಅರ್ಥ ಇರುತ್ತೆ. ಹಾಗಾಗಿ ಆ, ಇನ್ನು ಊಟ ಕೂಡ, ಕಿಚ್ಚನ ಊಟ ಆಮ್, ಸಖತ್ತಾಗಿತ್ತು. ಡಿನ್ನರ್ ಪಾರ್ಟಿ ಏರ್ಪಡಿಸಿದ್ದು, ಅದರಲ್ಲೇ ಕಿಚ್ಚನ ಕೈಯಲ್ಲೇ ಅಡುಗೆ ಮಾಡಿ ಕಳಿಸಿರುವಂತದ್ದು. ಆ, ಸಖತ್ ಯೋಗ್ಯತೆ ಇರ್ಬೇಕು ಅದು ಕೂಡ ಊಟ ಮಾಡ್ಲಿಕ್ಕೆ. ಅಂತ ದೊಡ್ಡ ಸೆಲೆಬ್ರಿಟಿ ಕೈಯಲ್ಲಿ ಊಟ ಮಾಡೋದಂದ್ರೆ ಸಾಮಾನ್ಯ ಐಸ್ ಅಲ್ವಾ? ಆ, ಇನ್ನು ಈ ವಾರ ಏನು ಹೇಳಿ, ಉತ್ತಮ ಹಾಗೂ ಕಳಪೆ ಏನೂ ಇಲ್ಲ. ಯಾಕಂದ್ರೆ ಈ ವಾರ ಫುಲ್ ಫ್ಯಾಮಿಲಿ ವಾರ ಆಗಿರೋದ್ರಿಂದ ಉತ್ತಮ ಕಳಪೆ ಇಲ್ಲ. ಆ, ಇನ್ನು ಎಲಿಮಿನೇಷನ್ ರೌಂಡಿಗೆ ಬರೋದಾದ್ರೆ ಈ ವಾರ ನೋ ಎಲಿಮಿನೇಷನ್ ಇರಬೇಕು, ಇಲ್ಲ ಕೂಡ. ಹಾಗೆ ಮಧ್ಯದಲ್ಲಿ ಈ ವಾರದ ಈ ನೆಕ್ಸ್ಟ್ ವಾರದ ಮಧ್ಯದಲ್ಲಿ ಮಿಡ್ ನೈಟ್ ಎಲಿಮಿನೇಷನ್ ಮಾಡ್ತಾರೆ ಅಂತ ಹೇಳಿ, ಅಂದ್ರೆ ಡಬಲ್ ಎಲಿಮಿನೇಷನ್ ಅಂತ ಮಧ್ಯದಲ್ಲಿ ಒಬ್ರಿಗೆ ಕಳಿಸಿ ವಾರದಲ್ಲಿ ಮತ್ತೊಬ್ರಿಗೆ ಕಳಿಸಿ ಇರತ್ತಾ ಅಂತ ಹೇಳ್ಕೊಂಡು, ಸೊ ಕಾದ್ ನೋಡ್ಬೇಕಾಗಿದೆ. ಈಗ- ಈಗಂತೂ ಇದ್ರ ಮುಂದೆ ಅಂತೂ ಸಖತ್ತಾಗಿರುತ್ತೆ. ಈಗ ಫಿನಾಲೆ ಕೂಡ ಹತ್ರ ಬರ್ತಾ ಇದೆ. ಸೊ ಹಾಗಾಗಿ ಸಖತ್ತಾಗಿರುತ್ತೆ. ಸೊ ಗೈಸ್, ನಿಮಗೆ ಏನನ್ನಿಸ್ತು ಈ ಟೋಟಲ್ ನಿನ್ನೆ ಎಪಿಸೋಡಲ್ಲಿ ರಜತ್ ಅವರು ಕ್ಯಾಪ್ಟನ್ ಆಗಿದ್ದು, ಹಾಗೆ ಎಲ್ಲರ ಫ್ಯಾಮಿಲಿ ಬಂದಿದ್ದು ಎಷ್ಟು ಖುಷಿ ಆಯಿತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. Love you all.